ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ ನಿಮ್ಮ ಜಾತಕದಲ್ಲಿ ಒಂದು ಆರ್ಥಿಕ ಸ್ಥಿತಿಯ ಬಗ್ಗೆ ಡೀಟೇಲ್ ಆಗಿ ಒಂದು ವಿಡಿಯೋ ವಿಡಿಯೋನ ನೋಡೋಣ. ನಾವು ಹಿಂದಿನ ವಿಡಿಯೋದಲ್ಲಿ ಆರ್ಥಿಕತೆ ಬಗ್ಗೆ ತುಂಬ ಒಂದು ವಿಡಿಯೋ ಮಾಡಿದ್ದೇವೆ. ಬಟ್ ಈ ಈ ವಿಡಿಯೋದಲ್ಲಿ ನಿಸ್ಕ್ ಒಂದು ನಿರ್ದಿಷ್ಟವಾಗಿ ನಿಮಗೆ ಅರ್ನ್ ಮಾಡೋಕ್ಕೆ ಆಗ್ತದಾ ಇಲ್ವಾ, ಯಾವ ಥರ ಸಿಚುವೇಶನ್ ಇದೆ ಅರ್ನ್ ಮಾಡೋಕ್ಕೆ ಆಗುತ್ತೆ, ಯಾವ ಥರ ಒಂದು ಗ್ರಹಗಳ ಪರಿಸ್ಥಿತಿ ಇದ್ದರೆ ನಿಮಗೆ ಅರ್ನ್ ಮಾಡಲಿಕ್ಕೆ ಕಷ್ಟ ಆಗುತ್ತಂತ ಡೀಟೇಲಾಗಿ ತಿಳ್ಕೊಳ್ತಾ ಹೋಗೋಣ. ಇವತ್ತು ಸಾಮಾನ್ಯವಾಗಿ ನಿಮ್ಮ ಒಂದು ಅರ್ನಿಂಗ್ ಬಗ್ಗೆ ಅಂದರೆ ಆರ್ಥಿಕತೆ ಬಗ್ಗೆ ನೋಡಬೇಕಾದ್ರೆ ಮೊದಲನೇದಾಗಿ ಐದನೇ ಮನೆ, ಎರಡನೇ ಮನೆ, ಒಂಬತ್ತನೇ ಮನೆ, ಹನ್ನೊಂದನೇ ಮನೆ ಮೇನಾಗಿ ಚೆಕ್ ಮಾಡಬೇಕಾಗ್ತದೆ. ಉದಾಹರಣೆಗೆ ಇದು ಲಗ್ನ ತಿಳ್ಕೊಂಡು ತಿಳ್ಕೊಳ್ಳೋಣ. ಇದು ಒಂದನೇ ಮನೆ ಆಗುತ್ತೆ. ನೀವು ಚೆಕ್ ಮಾಡಬೇಕಾಗಿರೋದು ಎರಡನೇ ಮನೆ, ಆಮೇಲೆ ಐದನೇ ಮನೆ, ಆಮೇಲೆ ಒಂಬತ್ತನೇ ಮನೆ, ಆಮೇಲೆ ಹನ್ನೊಂದನೇ ಮನೆ, ಹನ್ನೊಂದು ಇದಾಗುತ್ತೆ. ಐದು, ಎರಡು, ಒಂಬತ್ತು, ಹನ್ನೊಂದನೇ ಮನೆಯನ್ನು ಚೆಕ್ ಮಾಡಬೇಕು. ಈ ಮನೆಗಳು ನಿಮ್ಮೊಂದು ಅರ್ನಿಂಗಲ್ಲಿ ನಿಮ್ಮೊಂದು ಆರ್ಥಿಕತೆಯ ಬಗ್ಗೆ ಒಂದು ಹೆಚ್ಚು ಪರಿಣಾಮ ಬೀರ್ತದೆ. ನೆಕ್ಸ್ಟ್ ಈಗ ಮೇನ್ ಟಾಪಿಕ್ಗೆ ಬರೋಣ. ಗುರು ಎರಡನೇ ಮನೆಯಲ್ಲಿದ್ದರೆ, ಗುರುಗ್ರಹ ಎರಡನೇ ಮನೆಯಲ್ಲಿದ್ದರೆ ನಿಮ್ಮ ಸಂಪಾದನೆಗೆ ತುಂಬ ಒಂದು ಚೆನ್ನಾಗಿ ಒಂದು ಒಳ್ಳೆಯದು. ಎರಡನೇ ಮನೆಯಲ್ಲಿ ಗುರು ಇದ್ದರೆ ನೀವು ತುಂಬ ಒಂದು ಚೆನ್ನಾಗಿ ಅರ್ನ್ ಮಾಡ್ತೀರ ಅಂತ ಹೇಳ್ಬೋದು. ಆಮೇಲೆ ಎರಡನೇ ಎರಡನೇ ಮನೆ ಅಧಿಪತಿ ಕೇಂದ್ರದಲ್ಲಿ ಅಥವಾ ತ್ರಿಕೋನದಲ್ಲಿ, ಎರಡನೇ ಮನೆ ಅಧಿಪತಿ ಕೇಂದ್ರ ಮತ್ತು ತ್ರಿಕೋನ ಹೋದರೆ, ಕೇಂದ್ರ ಅಂತ ಹೇಳಿದ್ರೆ ಲಗ್ನ, ನಾಲ್ಕನೇ ಮನೆ, ಏಳನೇ ಮನೆ, ಹತ್ತನೇ ಮನೆ. ಎರಡನೇ ಮನೆ ಅಧಿಪತಿ ಒಂದನೇ ಮನೇಲಿದ್ದರೆ, ಆಮೇಲೆ ನಾಲ್ಕನೇ ಮನೇಲಿದ್ದರೆ, ಏಳನೇ ಮನೇಲಿದ್ದರೆ, ಹತ್ತನೇ ಮನೇಲಿದ್ದರೆ ಇದು ಕೇಂದ್ರ ಸ್ಥಾನ. ನೀವು ತುಂಬ ಒಂದು ಚೆನ್ನಾಗಿ ಅರ್ನ್ ಅರ್ನಿಂಗ್ ಮಾಡ್ತೀರ ಅಂತ ಹೇಳ್ಬೋದು. ಮತ್ತು ತ್ರಿಕೋನ ತ್ರಿಕೋನ ಸ್ಥಾನದಲ್ಲಿ ಎರಡನೇ ಮನೆ ಅಧಿಪತಿ ಐದು, ಏಳು, ಒಂಬತ್ತನೇ ಮನೇಲಿದ್ದರೂ ಕೂಡ ನೀವು ತುಂಬ ಒಂದು ಚೆನ್ನಾಗಿ ಅರ್ನಿಂಗ್ ಮಾಡ್ತೀರ ಅಂತ ಹೇಳ್ಬೋದು. ಇಲ್ಲಿ ಎರಡನೇ ಮನೆ ಅಧಿಪತಿ ಏನಾದರೂ ಮೂರನೇ ಮನೆ, ಆರನೇ ಮನೆ, ಎಂಟನೇ ಮನೆ, ಹನ್ನೆರಡನೇ ಮನೇಲಿದ್ದರೆ ನಿಮಗೆ ಅರ್ನಿಂಗ್ ತುಂಬ ಕಷ್ಟ ಆಗುತ್ತೆ. ನಿಮಗೆ ಎಷ್ಟೊಂದು ಒಳ್ಳೆಯ ಒಂದು ಜಾಬ್ ಇದ್ದರೂ ಕೂಡ ನಿಮ್ಗೆ ಅರ್ನಿಂಗ್ ಮಾಡಲಿಕ್ಕೆ ಕಷ್ಟ ಆಗ್ಬೋದು. ಈ ಎರಡನೇ ಮನೆ ಅಧಿಪತಿ ಏನಾದರೂ ಮೂರನೇ ಮನೆಯಲ್ಲಿ, ಆರನೇ ಮನೆಯಲ್ಲಿ, ಆಮೇಲೆ ಹನ್ನೆರಡನೇ ಮನೆಯಲ್ಲಿ, ಆಮೇಲೆ ಎಂಟನೇ ಮನೆಯಲ್ಲಿದ್ದರೆ ನಿಮಗೆ ತುಂಬ ಒಂದು ಅರ್ನಿಂಗ್ ತುಂಬ ಕಷ್ಟ ಆಗ್ಬೋದು. ಎರಡನೇ ಮನೆ ಅಧಿಪತಿ ತುಂಬ ಚೆನ್ನಾಗಿರಬೇಕು. ಎರಡು, ಮೂರು, ಆರು, ಹನ್ನೆರಡನೇ ಮನೆಯಲ್ಲಿದ್ದರೆ ತುಂಬ ಒಂದು ಕಷ್ಟ ಆಗ್ಬೋದು ನಿಮಗೆ ಅರ್ನಿಂಗ್ ಮಾಡಲಿಕ್ಕೆ. ಆಮೇಲೆ ಎರಡನೇ ಮನೆಯಲ್ಲಿ ಗ್ರಹಗಳಿದ್ದು, ಇಲ್ಲಿ ಎರಡನೇ ಮನೆಯಲ್ಲಿ ಏನಾದರೂ ಒಂದು ಗ್ರಹ ಇದ್ದು, ಎರಡನೇ ಮನೆಯಲ್ಲಿ ಗ್ರಹ ಇದ್ದರೆ, ಗ್ರಹ ಇದ್ದು ಐದು ಐದು ಎರಡು ಒಂಬತ್ತು ಹನ್ನೊಂದು ಮನೆಗೆ ಪಾಪಗ್ರಹಗಳ ದೃಷ್ಟಿ ಇದ್ದರೆ, ಇಲ್ಲಿ ಐದನೇ ಮನೆಗೆ ಐದನೇ ಮನೆಯಲ್ಲಿ ಏನಾದರೂ ಪಾಪಗ್ರಹ ಇದ್ದರೆ, ಅಂದರೆ ರಾಹು ಕೇತು ಶನಿ ಇದ್ದರೆ, ಆಮೇಲೆ ಒಂಬತ್ತನೇ ಮನೆಯಲ್ಲಿ ಏನಾದರೂ ಪಾಪಗ್ರಹಗಳಿದ್ದರೆ ಒಂಬತ್ತನೇ ಮನೆಯಲ್ಲಿ, ಆಮೇಲೆ ಹನ್ನೊಂದನೇ ಮನೆಯಲ್ಲಿ ಪಾಪಗ್ರಹಗಳಿದ್ದರೆ ಅದು ನಿಮಗೆ ಸಂಪಾದನೆ ಮಾಡಲಿಕ್ಕೆ ಕಷ್ಟ ಆಗುತ್ತೆ. ಸಂಪಾದನೆ ಮಾಡಿದರೂ ಕೂಡ ಅದನ್ನು ಉಳಿಸಿಕೊಳ್ಳಿಕ್ಕೆ ಉಳಿಸಿಕೊಳ್ಳಲಿಕ್ಕೆ ತುಂಬ ಕಷ್ಟ ಆಗ್ಬೋದು. ಇದು ಕೂಡ ಒಂದು ಪಾಯಿಂಟ್ ಆಗುತ್ತೆ. ಆಮೇಲೆ ಎರಡನೇ ಮನೆಯಲ್ಲಿ ಶನಿ ಇದ್ದರೆ, ಇಲ್ಲಿ ಎರಡನೇ ಮನೆಯಲ್ಲಿ ಏನಾದರೂ ಶನಿಗ್ರಹ ಇದ್ದರೆ ನೀವು ಅರ್ನಿಂಗ್ ಮಾಡಿದರೂ ಕೂಡ ನಿಮಗೊಂದು ನಿರ್ವಹಣೆ ನಿರ್ವಹಣೆ ಮಾಡಲಿಕ್ಕಾಗಲ್ಲ, ಅದನ್ನು ಹಣದ ನಿರ್ವಹಣೆ ಮಾಡಲಿಕ್ಕೆ ಕಷ್ಟ ಆಗ್ಬೋದು. ಈಗ ನೀವೊಂದು ಚೆನ್ನಾಗಿ ಅರ್ನಿಂಗ್ ಮಾಡ್ತೀರಿ, ಬಟ್ ಅದನ್ನು ಉಳಿತಾಯ ಮಾಡಲಿಕ್ಕೆ ಕಷ್ಟ ಆಗ್ಬೋದು. ಎರಡನೇ ಮನೆಯಲ್ಲಿ ಶನಿ ಇದ್ದರೆ, ಎರಡನೇ ಮನೆಯಲ್ಲಿ ಶನಿ ಇದ್ದರೆ ನಿಮಗೊಂದು ಅರ್ನಿಂಗ್ ಮಾಡಲಿಕ್ಕೆ, ಅರ್ನಿಂಗ್ ಮಾಡಿದರೂ ಕೂಡ ನಿಮಗೆ ಅದನ್ನು ಸೇವಿಂಗ್ ಮಾಡಲಿಕ್ಕೆ ಅಥವಾ ಮೇಂಟೈನ್ ಮಾಡಲಿಕ್ಕೆ ಕಷ್ಟ ಆಗ್ಬೋದು. ಇದು ಕೂಡ ಹಣದ ಅರ್ನಿಂಗ್ ಮಾಡಲಿಕ್ಕೆ ಕಷ್ಟ ಆಗುವಂಥ ಒಂದು ಯೋಗ ಆಗುತ್ತೆ. ಎರಡನೇ ಮನೆ ಅಧಿಪತಿ ಎರಡನೇ ಮನೆ ಅಧಿಪತಿ ಹನ್ನೊಂದನೇ ಮನೆಯಲ್ಲಿದ್ದರೆ ಇದು ತುಂಬ ಒಂದು ಒಳ್ಳೆಯ ಒಂದು ಯೋಗ ಇದು. ಎರಡನೇ ಮನೆ ಅಧಿಪತಿ ಹನ್ನೊಂದನೇ ಮನೆಯಲ್ಲಿದ್ದರೆ ಸಿಕ್ಕಾಪಟ್ಟೆ ಹಣ ಮಾಡ್ತೀರಿ ನೀವು. ಆ ದಶಾಭುಕ್ತಿಯಲ್ಲಿ ನೀವು ಸಿಕ್ಕಾಪಟ್ಟೆ ಒಂದು ಹಣ ಮಾಡ್ತೀರಿ ಅಂತ ಹೇಳ್ಬೋದು ಎರಡನೇ ಮನೆ ಅಧಿಪತಿ ಹನ್ನೊಂದನೇ ಮನೆಯಲ್ಲಿದ್ದರೆ. ಯಾಕಂದರೆ ಎರಡನೇ ಮನೆ ಅಂತ ಹೇಳಿದ್ರೆ ಅವರ ಅರ್ನಿಂಗ್ ಮನೆ, ಹನ್ನೊಂದನೇ ಮನೆ ಅಂದರೆ ಲಾಭಸ್ಥಾನ. ಇದೆರಡು ಎಕ್ಸ್ಚೇಂಜ್ ಆದರೆ ಸಿಕ್ಕಾಪಟ್ಟೆ ದುಡ್ಡು ಮಾಡ್ತೀರಿ ಅಂತ ಹೇಳ್ಬೋದು ನೀವು. ಇದು ಯಾವ ಕ್ಷೇತ್ರದಲ್ಲಾದರೂ ಕೂಡ ನೀವೊಂದು ತುಂಬ ಒಂದು ದುಡ್ಡು ಮಾಡ್ತೀರಿ. ಆಮೇಲೆ ಎರಡನೇ ಮನೆ ಎರಡನೇ ಮನೆಯಲ್ಲಿ ಏನಾದರೂ ಗುರು ಇದ್ದರೆ ಅಥವಾ ಗುರು ಜೊತೆ ಏನಾದರೂ ಮಂಗಳ ಇದ್ದರೆ ಅದು ಕೂಡ ತುಂಬ ಒಂದು ಚೆನ್ನಾಗಿ ಅರ್ನಿಂಗ್ ಮಾಡ್ತೀರಿ, ತುಂಬ ಒಂದು ಸಂಪಾದನೆ ತುಂಬ ಒಂದು ಚೆನ್ನಾಗಿ ಮಾಡ್ತೀರಿ ಅಂತ ಹೇಳ್ಬೋದು. ಒಟ್ಟಾರೆಯಾಗಿ ಇದು ಕೂಡ ಎಕ್ಸ್ಚೇಂಜ್ ಆಗಬೇಕು. ಎರಡನೇ ಮನೆ ಅಧಿಪತಿ, ಐದನೇ ಮನೆ ಅಧಿಪತಿ, ಒಂಬತ್ತನೇ ಮನೆ ಅಧಿಪತಿ, ಹನ್ನೊಂದನೇ ಮನೆ ಅಧಿಪತಿ ಎಕ್ಸ್ಚೇಂಜ್ ಆಗಬೇಕು. ಇದು ಎಷ್ಟು ಏನಾದರೂ ಒಂದು ರೀತಿಯಲ್ಲಿ ಎಕ್ಸ್ಚೇಂಜ್ ಆದರೂ ಕೂಡ ನೀವು ಚೆನ್ನಾಗಿ ಅರ್ನಿಂಗ್ ಮಾಡ್ತೀರಿ ಅಂತಲೇ ಹೇಳ್ಬೋದು. ನಿಮ್ಗೆ ಅರ್ನಿಂಗ್ ಮಾಡಲಿಕ್ಕೆ ಯಾವಾಗ ಕಷ್ಟ ಆಗುತ್ತೆ ಅಂತ ಹೇಳಿದ್ರೆ ಎರಡನೇ ಮನೆಯಲ್ಲಿ, ಐದನೇ ಮನೆಯಲ್ಲಿ, ಒಂಬತ್ತನೇ ಮನೆಯಲ್ಲಿ, ಹನ್ನೊಂದನೇ ಮನೆಯಲ್ಲಿ ಏನಾದರೂ ಪಾಪಗ್ರಹಗಳಿದ್ದರೆ ಅಥವಾ ಪಾಪಗ್ರಹಗಳ ದೃಷ್ಟಿ ಇದ್ದರೆ ನಿಮಗೆ ಅರ್ನಿಂಗ್ ಮಾಡಲಿಕ್ಕೆ ಕಷ್ಟ ಆಗುತ್ತೆ. ಅರ್ನಿಂಗ್ ಮಾಡಿದ್ರೆ ಕೂಡ ನಿಮಗೆ ಸೇವ್ ಮಾಡಲಿಕ್ಕಾಗಲ್ಲ. ಎರಡನೇ ಮನೆಯಲ್ಲಿ ಗುರು ಇರಬೇಕು. ಉದಾಹರಣೆಗೆ ಇಲ್ಲಿ ಎರಡನೇ ಮನೆ, ಇದು ಲಗ್ನ ಆದಾಗ ಎರಡನೇ ಮನೆ, ಇಲ್ಲಿ ಲಗ್ನ ಆದಾಗ ಎರಡನೇ ಮನೆ ಆಗುತ್ತದೆ, ವೃಷಭ ಆಗುತ್ತೆ. ಇಲ್ಲಿ ಎರಡನೇ ಮನೆ ಅಧಿಪತಿ ಎರಡನೇ ಮನೆಯಲ್ಲಿದ್ದರೂ ಕೂಡ ತುಂಬ ಚೆನ್ನಾಗಿ ಅರ್ನಿಂಗ್ ಮಾಡ್ತೀರಿ. ಬಟ್ ಪಾಪಗ್ರಹಗಳ ದೃಷ್ಟಿ ಇರಬಾರ್ದು ಅಷ್ಟೇ. ಇದು ನಿಮಗೆ ಅರ್ನಿಂಗ್ ಮಾ ಯಾವ ನಿಮಗೆ ಒಂದು ಜಾತಕದಲ್ಲಿ ಆರ್ಥಿಕ ಸ್ಥಿತಿ ಬಗ್ಗೆ ಒಂದು ನೋಡುವಂಥ ಒಂದು ವಿಡಿಯೋ. ಇನ್ನೊಂದು ಸಲ ಬ್ರೀಫಾಗಿ ಹೇಳ್ತೇನೆ ನೋಡಿ. ಮೇನಾಗಿ ಇದರಲ್ಲಿ ಬರೋದು ಎರಡನೇ ಮನೆ, ಐದನೇ ಮನೆ, ಒಂಬತ್ತನೇ ಮನೆ, ಹನ್ನೊಂದನೇ ಮನೆ. ಇದಿಷ್ಟು ತುಂಬ ಚೆನ್ನಾಗಿ ಅರ್ನಿಂಗ್ ಮಾಡುವಂಥ ಒಂದು ಮನೆಗಳು. ಈ ಮನೆಗಳು ತುಂಬ ಚೆನ್ನಾಗಿರ್ಬೇಕು. ಎರಡು, ಐದು, ಒಂಬತ್ತು, ಹನ್ನೊಂದು ಮನೆಗಳು ತುಂಬ ಚೆನ್ನಾಗಿರ್ಬೇಕು. ಇದರಲ್ಲಿ ಪಾಪಗ್ರಹಗಳ ದೃಷ್ಟಿ ಇರಬಾರ್ದು. ಲಗ್ನಾಧಿಪತಿ ಏನಾದರೂ ಇದಕ್ಕೆ ಕನೆಕ್ಟ್ ಆದರೆ ಅದು ತುಂಬ ಚೆನ್ನಾಗಿ ಮಾಡ್ತೀರಿ ನೀವು, ಅರ್ನಿಂಗ್ ಮಾಡ್ತೀರಿ ನೀವು. ಮತ್ತು ಎರಡನೇ ಮನೆಧಿಪತಿ ಕೂಡ, ಎರಡನೇ ಮನೆಧಿಪತಿ ಲಗ್ನದಲ್ಲಿದ್ದರೆ, ಎರಡನೇ ಮನೆಯಲ್ಲಿದ್ದರೆ, ಒಂಬತ್ತನೇ ಮನೆ ಹನ್ನೊಂದನೇ ಮನೆಯಲ್ಲಿ ಕೂಡ ಅದು ತುಂಬ ಚೆನ್ನಾಗಿ ಅರ್ನಿಂಗ್ ಮಾಡ್ತೀರಿ. ಬಟ್ ಪಾಪಗ್ರಹಗಳ ಒಂದು ಲಿಂಕ್ ಇರಬಾರ್ದು ಅಷ್ಟೇ. ಇದು ಆರ್ಥಿಕ ಸ್ಥಿತಿ ಬಗ್ಗೆ ತಿಳಿಸಿಕೊಳ್ಳುವಂಥ ಒಂದು ವಿಡಿಯೋ. ನಿಮಗೆ ಜಾತಕ ವಿಶ್ಲೇಷಣೆ ಮಾಡಬೇಕಂದ್ರೆ ನಮ್ಮದು ವಾಟ್ಸಪ್ ಸಂಖ್ಯೆ ಎಪ್ಪತ್ತು ಒಂಬೈನೂರ ಆರು ಮೂವತ್ತೇಳು ಒಂಬೈನೂರ ಮೂವತ್ತ್ನಾಲ್ಕು. ಈ ನಂಬರಿಗೆ ವಾಟ್ಸಪ್ ಮಾಡಿದರೆ ನಿಮ್ಮೊಂದು ಜಾತಕದ ಬಗ್ಗೆ ಡೀಟೇಲಾಗಿ ತಿಳಿಸಿಕೊಡ್ತೇವೆ. ನಿಮಗೇನಾದರೂ ಒಂದು ಕೇಳಬೇಕಂತಂದರೆ ನೀವು ಇಡೀ ನಾನು ವಾಟ್ಸಪ್ ನಂಬರ್ಗೆ ಕಾಲ್ ಮಾಡ್ಬೋದು.
ಇನ್ನೊಂದು ನಾನು ಹೇಳಬೇಕಾ ಹೇಳಬೇಕಾಗಿರೋ ಒಂದು ಪಾಯಿಂಟ್ ಅಂತ ಹೇಳಿದ್ರೆ, ನೀವು ಜ್ಯೋತಿಷ್ಯದ ನೆಪದಲ್ಲಿ ನೀವು ಹಣವನ್ನು ಕಳ್ಕೊಳ್ಳಿಕ್ಕೆ ಹೋಗಬೇಡಿ. ಯಾಕಂದರೆ ಈ ಜಾತಕವನ್ನು ಚೇಂಜ್ ಮಾಡಲಿಕ್ಕೆ ಯಾರಿಗೂ ಕೂಡ ಆಗಲ್ಲ. ನಿಮಗೆ ಒಂದು ನಿಮ್ಮ ಒಂದು ಜಾತಕವನ್ನು ಅದು ಸ್ಟ್ರಕ್ಚರ್, ಅದು ಸ್ಟಿಲ್ ಫೋಟೋ ಥರ ಅದು. ನಿಮ್ಮ ಜಾತಕವನ್ನು ಅದು ತಿದ್ದಲಿಕ್ಕೆ ಯಾರಿಗೂ ಕೂಡ ಸಾಧ್ಯನೇ ಇಲ್ಲ. ಅದು ಎಂಥ ಒಂದು ದೊಡ್ಡ ವ್ಯಕ್ತಿ ಆಗಿರಲಿ, ಎಂಥ ಒಂದು ದೇವರಾಗಿರಲಿ, ನೀವು ಪರಿಹಾರ ಅದು ಇದು ಮಾಡ್ತೀರ ಅಂತ ನೀವು ಹಣ ಕಳ್ ಕಳ್ಕೊಳ್ಳೋಕೆ ಹೋಗಬೇಡಿ. ನಿಮಗೆ ಇದರಲ್ಲಿ ಗೊತ್ತಾಗೋದು ಅಂತ ಹೇಳಿದ್ರೆ ನಿಮಗೆ ನಿಜವಾದ ವಿಷಯ ಏನಿದೆ ಅದು ಗೊತ್ತಾಗುತ್ತೆ ಅಷ್ಟೇ. ಬಿಟ್ಟರೆ ನೀವು ಪರಿಹಾರ ಮಾಡಲಿಕ್ಕೆ ಹೋಗಲೇಬೇಡಿ. ಒಂದು ಒಂದು ಪರ್ಸೆಂಟ್ ಕೂಡ ವರ್ಕ್ ಆಗಲ್ಲ ಪರಿಹಾರ. ನೀವು ಶಾಂತಿ ಪೂಜೆ ಆ ಥರ ಮಾಡಲಿಕ್ಕೆ ಹೋಗಬೇಡಿ. ನೀವು ಸಿಂಪಲ್ಲಾಗಿ ಬೇಕಾದರೆ ಈ ಗ್ರಹಗಳದ್ದು ಪರಿಹಾರ ಮಾಡಿಕೊಳ್ಳಿ. ಗ್ರಹಗಳದ್ದು ಕೆಲವು ತಾಂತ್ರಿಕ ಪರಿಹಾರಗಳ ಪರಿಹಾರಗಳ ಸಿಂಪಲ್ಲಾಗಿ ಮಾಡ್ಬೋದು. ಮತ್ತು ಅವುಗಳ ಮಂತ್ರೋಚ್ಚಾರಣೆ ಇದು ಕೂಡ ಮಾಡ್ಬೋದು ನೀವು. ಬಟ್ ನೀವು ಸುಮ್ಮನೆ ಮೂಢನಂಬಿಕೆಗಳು ಮಾರು ಹೋಗಿ ತುಂಬ ಸುಮ್ಮನೆ ಹಣ ಕಳ್ಕೊಳ್ಳಿಕ್ಕೆ ಹೋಗಬೇಡಿ. ಇದು ಸೈಂಟಿಫಿಕ್ ಆಗಿಯೇ ಇದೆ, ಇದು ಜಾತಕ ಇದೆಯಲ್ಲ ಸೈಂಟಿಫಿಕ್ ಆಗಿಯೇ ಇದೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.